ಅದೇ ಈಗ ಒಂದು ಈಗಾಗಲೇ ಶಾಸಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ ಒಂದು ಪ್ರಾಯೋಗಿಕವಾಗಿ ನಾವು ಇಲಾಖೆ ವತಿಯಿಂದ ಎಫ್ ಪಿ ಓಸ್ಗೆ ನೀವು ಶೇಕಡ ತೊಂಬತ್ತರಷ್ಟು ಅಥವಾ ಶೇಕಡ ನೂರರಷ್ಟು ಅನುದಾನದಲ್ಲಿ ಉಚಿತವಾಗಿ ಇದನ್ನು ಕೊಡಿಸಲಿಕ್ಕೆ ವ್ಯವಸ್ಥೆ ಮಾಡಿ ಅಂತ ಶಾಸಕರು ಒತ್ತಾಯ ಮಾಡಿದ್ದಾರೆ ಅದರ ಸಂಬಂಧ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಹೋಗಿದೆ ಸರ್ಕಾರ ಹಂತದಲ್ಲಿ ಇದು ಪರಿಶೀಲನೆಯಲ್ಲಿದೆ ಅದು ಪ್ರಾಯೋಗಿಕವಾಗಿ ನಮ್ಮ ಎಫ್ ಪಿ ಓಗಳಿಗೆ ಕೊಡಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ ಇನ್ನೊಂದು ಮಾತು ಏನಂತಂದರೆ ಇದು ಸಾಮೂಹಿಕವಾಗಿ ಬಳಸ್ಕೊಳ್ಳೋದಲ್ಲದೆ ವ್ಯಕ್ತಿಗತವಾಗಿ ರೈತರು ಏನಾದರೂ ಇದನ್ನು ಬಳಕೆ ಮಾಡ್ಕೊಳ್ಬೇಕಾದ್ರೆ ಇದರ ಒಂದು ವೆಚ್ಚ ಏನಿದೆ ಯಂತ್ರೋಪಕರಣದ ವೆಚ್ಚ ಜಾಸ್ತಿ ಇದೆ ಹಾಗಾಗಿ ಇದು ಯಾವ ರೀತಿ ಇಲಾಖೆ ಇದಕ್ಕೆ ಸಹಕಾರ ನೀಡುತ್ತೆ ಅಂತಂದ್ಬಿಟ್ಟು ಒಂದು ಪ್ರಶ್ನೆ ಇದೆ ಆ ಪ್ರಶ್ನೆ ಹೇಳೋದೇನದಂದರೆ ಈಗ ಹೈಡ್ರಾಲಿಕ್ ಸಿಸ್ಟಮ್ಗೆ ನಮ್ಮಲ್ಲಿ ಕೇಂದ್ರ ಪುರಸ್ಕೃತ ಎಸ್ ಎಮ್ ಎ ಎಮ್ ಯೋಜನೆ ಅಂದರೆ ಕೃಷಿ ಯಂತ್ರಧಾರೆ ಯೋಜನೆಯಡಿ ಎರಡೂವರೆ ಲಕ್ಷವರೆಗೆ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ ರೈತರಿಗೆ ಹೈಡ್ರಾಲಿಕ್ ಸಿಸ್ಟಮ್ಗೆ ಅದೇ ರೀತಿ ಅದಕ್ಕೆ ಯಂತ್ರೋಪಕರಣ ಏನಿದೆ ಇದಕ್ಕೆ ಒಂದು ಟ್ರಾಕ್ಟರ್ ಬೇಕಾಗ್ಬೋದು ಅಥವಾ ಮ್ಯಾಕ್ಸಿ ಟ್ರಕ್ ಅಂತದ್ದು ಏನೋ ಬೇಕಾಗ್ಬೋದು ಅದಕ್ಕೂ ಕೂಡ ಇಲಾಖೆ ಒಂದು ಮ್ಯಾಕ್ಸಿ ಟ್ರಕ್ಕಿಗಿಲ್ಲ ಆದರೆ ಟ್ರ್ಯಾಕ್ಟ್ರಿಗೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಜನರ ಸಾಮಾನ್ಯ ವರ್ಗದ ರೈತರಿಗಿದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗಾದರೆ ಮೂರು ಲಕ್ಷದವರೆಗೂ ಸಹಾಯಧನ ಸಿಗುತ್ತೆ ಈ ಒಟ್ಟಾರೆ ಹೇಳ್ಬೇಕಂದ್ರೆ ನಮಗೆ ಈ ಥರ ಹೈಡ್ರಾಲಿಕ್ ಸಾಧನ ಅಳವಡಿಸ್ಕೊಳ್ಳೋವಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಸುಮಾರು ಒಂದು ಆರು ಲಕ್ಷ ರೂಪಾಯಿವರೆಗೂ ಸಹಾಯಧನ ದೊರಕೋಂಥ ಸಂಭವ ಇದೆ ಅದೇ ಸಾಮಾನ್ಯ ವರ್ಗದ ರೈತರಿಗೆ ಒಂದು ಮೂರು ಕಾಲರಿಂದ ಮೂರುವರೆ ಲಕ್ಷವರೆಗೂ ಸಹಾಯಧನ ಸಿಗೋಂಥ ಸಾಧ್ಯತೆಗಳು ಇಲಾಖೆ ಯೋಜನೆಗಳಲ್ಲಿ ಇದೆ ಸೊ ಹೆಚ್ಚುವರಿ ಇದು ಏನೋ ಒಂದು ಘಟಕ ವೆಚ್ಚ ಏನು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಏನು ತಗುಲುತ್ತೆ ಟ್ರ್ಯಾಕ್ಟರ್ಗಾದರೆ ಒಂದು ಹದಿನೈದು ಲಕ್ಷ ಏನು ತಗಿರುತ್ತೆ ಹೆಚ್ಚುವರಿ ಬೀಳಂಥದ್ದು ರೈತರು ಅದನ್ನು ಬರೆಸ್ಕೊಳ್ಬೇಕಾಗುತ್ತೆ ಹಾಗಾಗಿ ಇದನ್ನು ವ್ಯಕ್ತಿಗತವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕಿಂತ ಎಫಿಒಗಳ ಮುಖಾಂತರ ಸಾಮೂಹಿಕವಾಗಿ ರೈತರು ಇದನ್ನು ಬಳಕೆ ಮಾಡಿಕೊಂಡು ಮತ್ತು ಇದನ್ನು ಸಿಂಪಡಣೆ ಮಾಡೋಂಥ ಒಂದು ತಂಡನ ನಾವು ರಚನೆ ಮಾಡಿಕೊಂಡು ಆ ತಂಡಕ್ಕೆ ಸಾಕಷ್ಟು ತರಬೇತಿ ಕೊಟ್ಟು ಅದನ್ನು ಸಾಮೂಹಿಕವಾಗಿ ಬಳಕೆ ಮಾಡೋಂಥದ್ದಾದರೆ ಭಾಳಷ್ಟು ಯಶಸ್ವಿಯಾಗಿ ಇದನ್ನು ಉಪಯೋಗ ಮಾಡ್ಕೊಳ್ಬೋದು ಅಂತ ನಮ್ಮ ಅನಿಸಿಕೆ